ಜೈ ಹಿಂದ್ ಸ್ನೇಹಿತರೆ, Indian Army Coaching Centre Vijayapura. ಸ್ನೇಹಿತರೆ, ಹದಿನಾರು ನೂರು ಮೀಟ್ರ್ ಪ್ರಾಕ್ಟೀಸ್ ಏನು ಮಾಡ್ತೀರಿ? ಯಾಕಂದ್ರೆ ಫಸ್ಟ್ ಎಕ್ಸಲೆಂಟ್ ಹೊಡಿಬೇಕಪ್ಪ ಅಂತಂದ್ರೆ ಅರವತ್ತು ಮಾರ್ಕ್ಸ್ ಅದಾವು. ಸೊ ಅದಕ್ಕಾಗಿ ರನ್ನಿಂಗನ್ನು ಸ್ಪೀಡ್ ಮತ್ತು ಟೈಮಿಂಗ್ ನಾಲ್ಕು ನಲ್ವತ್ತು ಐವತ್ತು ಬರ್ಬೇಕಂದ್ರೆ ಒಂದು ಕೆಲವೊಂದಿಷ್ಟು ಎಕ್ಸಸೈಸ್ ಬರ್ತಾವೆ, ಪ್ರಾಪರಾಗಿ ಕರೆಕ್ಟಾಗಿ ಮಾಡಬೇಕು. ನಮ್ಮ ಅಗ್ನಿವೀರರು ಡೆಮೋ ಮಾಡಿ ತೋರಿಸ್ತಾರ. ರೆಡಿ ಟೈಗರ್ಸ್? ಫಸ್ಟ್ ಪೊಸಿಷನ್ ನೋಡ್ರಿ. ಈಗ ಏನು ಹದಿನಾರು ನೂರು ಮೀಟ್ರ್ ಓಡ್ತಿರಲ್ಲ, ನಮ್ಮ ಲೆಗ್ ಸ್ಟ್ರೆಂತ್ ಬೇಕು, ಲೆಗ್ ಓಪನ್ ಆಗಬೇಕು. ಎಸ್ ಕ್ಲಿಯರ್? ನೀವು ಯಾವಾಗ ಡೌನ್ ಹೊಡಿತೀರಪ್ಪ ಅಂತಂದ್ರೆ ಫಿನಿಶಿಂಗ್ ಟೈಮ್ನಾಗ ಭಾಳ ಡೌನ್ ಹೊಡಿತೀರಿ. ಎಸ್ ಸರ್? ನಾಲ್ಕು ರೌಂಡ್ ಹೊಡಿರ್ತೀರಿ, ಲಾಸ್ಟ್ನೇ ಟೂ ಹಂಡ್ರೆಡ್ ಮೀಟರ್ ಇರ್ತದ, ಪೂರಾ ಏನಾಗತ್ತೆ ಅಲ್ಲಿ ಟೈಮಿಂಗ್ ಜಾಸ್ತಿ ಬಂದ್ಬಿಡ್ತದೆ. ಎಸ್ ಕ್ಲಿಯರ್? ಅದನ್ನೆಲ್ಲಾನು ಕವರ್ ಆಗ್ಬೇಕಂದ್ರೆ ಅದ್ರಕ್ಕೆ ಏನು ಮಾಡಬೇಕು, ಕೆಲವೊಂದಿಷ್ಟು ಎಕ್ಸರ್ಸೈಸ್ ಬರ್ತಾವೆ, ಕರೆಕ್ಟಾಗಿ ಮಾಡ್ಕೋಬೇಕು ಪ್ರಾಪರ್. ಓಕೆನಾ? ಫಸ್ಟ್ ನೋಡ್ರಿ, ಹೈನಿ ಇದು ಈ ಪೊಸಿಷನ್ ನನ್ನ ಜೊತೆ ಮಾಡ್ತೀರಿ ಎಲ್ಲರೂ? Ready tigers? Take position. ಹಾ, ಸ್ಟಾರ್ಟ್. ಕಂಟಿನ್ಯೂ, ಮುಂದೆ ಬರ್ಬೇಕು, ಕಂಟಿನ್ಯೂ. ಸ್ಪೀಡ್, ಶಬಾಷ್ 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 ಶಬಾಷ್. Look straight, look straight, speed, all speed. ನೋಡ್ರಿ ಸ್ನೇಹಿತರೆ, ಪ್ರಾಪರ್ ಆಗಿ ನೀವು ಈ ತರ ಪಕ್ಕ ಎಕ್ಸರ್ಸೈಸ್ ಈ ತರ ಸ್ಪೀಡ್ ಆಗಿ ಮಾಡ್ಕೋಬೇಕು. ಒಂದು ಟೆನ್ನು ಟ್ವೆಂಟಿ ಮೀಟರ್ ಈ ತರ ಮಾಡ್ಕೊಂಡ್ರೆ ಏನಾಗತ್ತ, ನಿಮ್ಮ ರನ್ನಿಂಗ್ ಇಂಪ್ರೂವ್ಮೆಂಟ್ ಆಗತ್ತಾ. ಎಸ್ ಟೈಗರ್, ಆರಾಮ್ ಸರ್. ಹಾ, ಇದು ಯಾವುದು ಫಸ್ಟ್ ಹ್ಯಾಂಡ್ ಏನು ಮಾಡ್ತಿಲ್ಲ, ಫಸ್ಟ್ ಇದು. ಎಸ್ ಕ್ಲಿಯರಾ? ಪ್ರಾಪರ್ ಆಗಿ ಮಾಡ್ಬೇಕು. ಒಂದು ಭಾಳ ಆದ್ರೆ ಇಲ್ಲಿಂದ ಇಲ್ಲಿ ತನಕ ಹೋಗಿ ಬಿಡಬಾರ್ದು ಇದು. ನೀವು ಎಷ್ಟು ಜಾಸ್ತಿ ಮಾಡ್ತಿಲ್ಲ ಅವಾಗ ನಿಮ್ಮ ಲೆಗ್ ಸ್ಟ್ರೆಂತ್ ಫೀಲ್ ಬರ್ತೈತಿ, ಬರಾಕತೈತಿ. ನೆಕ್ಸ್ಟ್ ನೋಡ್ರಿ, ಕೈಲಿ ಹಿಡ್ಕೋಬೇಕು ಪ್ರಾಪರ್ಗ. ಈ ನಿಮ್ಮ ಕಾಲ್ ಐತ್ಲಾ, ಎರಡನೇ ಎಕ್ಸರ್ಸೈಸ್ ಇದು, ಸ್ಟ್ರೇಟ್ ಹೋಗ್ಬೇಕು ಪ್ರಾಪರ್ಗ. ಹಾ, ಇದನ್ನೇನ್ ಮಾಡ್ಬೇಕು, ಸ್ಲೋ ಅಲ್ಲ ಸ್ಪೀಡ್ ಮೂವ್ಮೆಂಟ್ ಮಾಡ್ಬೇಕು. ಎಸ್ ಮಾಡ್ತೀರಾ ಎಲ್ಲರೂ? ಜೋಶು, ಭಾರತ್ ಮಾತಾ ಕಿ. ಹಾ, ರೆಡಿ, ಸ್ಟಾರ್ಟ್. ಹೇ, ಶಬಾಷ್ ಶಬಾಷ್ ಶಬಾಷ್. Look straight, look straight, look straight. Very good, very good. ಶಬಾಷ್ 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 ಶಬಾಷ್. ಹಾ, ಲೈನ್ ಕವರ್, ಲೈನ್ ಕವರ್. ಹಾ, ಇದು ಎರಡನೇದು ಗೊತ್ತಾಯ್ತಾ ಕ್ಲಿಯರ್ ಆಗಿ? ಒಂದನೇ ಎಕ್ಸರ್ಸೈಸ್ಗಿಂತ ಮತ್ತೆ ನಿಮಗೊಂದು ಏನಾಯ್ತಿಲ್ಲ, ಮತ್ತೆ ಫೀಲ್ ಬರಕ್ ಸ್ಟಾರ್ಟ್ ಆಗುತ್ತೆ. ಹೌದಾ? ದಮ್ ಜಾಸ್ತಿ ಬರೋದಿಲ್ಲ, ಹೌದಿಲ್ಲ? ರನ್ನಿಂಗ್ ಹೊಡ್ಬೇಕಾರ ಇಲ್ಲಿ ದಮ್ನು ಕ್ಲಿಯರ್ ಆಗುತ್ತೆ. ಅರ್ಥ ಆಯ್ತಾ ಹೇಳಿದ್ದ? ಪ್ರಾಪರ್ ಆಗಿ ಕರೆಕ್ಟಾಗಿ ಮಾಡ್ಬೇಕು. ಇನ್ನು ಸೆಕೆಂಡ್ ಥರ್ಡ್ ಒನ್ ಪ್ರಾಪರ್ ನೋಡ್ರಿ, ಕೈ ಮ್ಯಾಗಿರ್ಬೇಕು, ಕಾಲಿಗೆ ಸ್ಟ್ರೇಟ್ ಎಲ್ಲಿ ಬರಬೇಕು, ಸೀದಾ ಬರಬೇಕು. ಎಸ್ ಕ್ಲಿಯರ್? ಪ್ರಾಪರ್ ಸ್ಟಾರ್ಟ್ ಅಂದಾಗ ಇಲ್ಲಿ ನೋಡ್ರಿ, ಇಲ್ಲಿ one two three four five. ಹಾಂ, ಸ್ಪೀಡ್ ಆಗ್ಬೇಕು. ಎಸ್ ಕ್ಲಿಯರ್? ಅಲ್ಲೇ ಲೈನ್ ಕವರ್ ಮಾಡಿ. ಶಬಾಷ್ ಶಬಾಷ್ ಶಬಾಷ್. Very good, very good, very good. ಕೈ ಮ್ಯಾಗ ಬರ್ಲಿ, ಕೈ ಮ್ಯಾಗ ಬರ್ಲಿ, ಎಲ್ಲ ಬರಬೇಕು. ಹಾ ಹಾ ನೋಡ್ರಿ, ಪ್ರಾಪರ್ಗ ಕಾಲ್ ನೋಡ್ರಿ ನೈಂಟಿ ಡಿಗ್ರಿ ಬರ್ಬೇಕು. ಇಷ್ಟು ಎಷ್ಟು? Ninety degree. ಕಾಲ್ ಮೊಳಕಾಲ್ ಹಿಂದೆ ತಗೋಬಾರ್ದು, ಸೀದಾ ಈ ಪೊಸಿಷನ್. ಇಲ್ಲಿ ನೋಡ್ರಿ, ಸ್ಪೀಡ್ ಆಗ್ಬೇಕು. ಹಾಂ, ನೀವು ಏನು ಮಾಡ್ತಿರಲ್ಲ ಇದ್ರ ಮ್ಯಾಗ ಅಷ್ಟೇ ಫೋಕಸ್ ಮಾಡಿ. ಎಸ್ ಕ್ಲಿಯರ್ ಮಾಡ್ತೀರಾ? ಹ್ಯಾಂಡ್ ಸ್ವಿಂಗ್ ಆಗ್ಬೇಕು ಪೂರ ಹಿಂಗೆ. ಎಸ್ ಕ್ಲಿಯರ್? ಪ್ರಾಪರ್ ಆಗ್ಬೇಕು ಇದು. ಹಾಂ, ನೀವು ಎಷ್ಟು ಸ್ಪೀಡ್ ಮಾಡ್ತಿರಲ್ಲ ಈ ಶೋಲ್ಡರ್ ಸ್ಟ್ರೆಂತ್ ಬರ್ತೈತೆ. ನಾಳೆ ಡೌನ್ ಹೊಡಂಗಿಲ್ಲ ನೀವು. ಎಸ್ ಕ್ಲಿಯರ್? ಹಾಂ, ರೆಡಿ. ಸ್ಲೋ ಸ್ಲೋ, ಶಬಾಷ್ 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 ಶಬಾಷ್. Very good, very good. ಕೈ ಕೈ ಮೂಮೆಂಟ್ ಆಗಿ, ಕೈ ಮೂಮೆಂಟ್ ಆಗಿ. ಶಬಾಷ್ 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 ಶಬಾಷ್. ಪ್ರಾಪರ್ ನೋಡ್ರಿ ಇಲ್ಲಿ ಹಿಪ್ಪಿಗೆ ಇಲ್ಲಿ ಕೈ ಇರ್ಬೇಕು. ಹಾಂ, ಈ ಹಿಂಬಡ ಏನೈತೆ ಲೈನ್ ಟಚ್ ಮಾಡ್ಬೇಕು ಪೂರಾ ಹಿಪ್ಪಿಗೆ. ಕ್ಲಿಯರ್? ಇಲ್ಲಿ ನೋಡ್ರಿ ಇಲ್ಲಿ ಕ್ಲಿಯರಾ? ಪ್ರಾಪರ್ ಸ್ಪೀಡ್ ಮೂವ್ಮೆಂಟ್ ಆಗ್ಬೇಕು. ಎಸ್ ಕ್ಲಿಯರ್? ಹಾಂ, ರೆಡಿ. ಬ್ಯಾಕ್ ಕಿಕ್, ಬ್ಯಾಕ್ ಕಿಕ್. ಶಬಾಷ್ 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 ಶಬಾಷ್. Very good, very good, very good. Army ಆಗ್ತೀರಾ? ಶಬಾಷ್ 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 ಶಬಾಷ್. Very good, very good, very good. Next. ಸ್ನೇಹಿತರೆ ನೋಡ್ಬೋದು, ಇವು ಫೈವ್ ಎಕ್ಸರ್ಸೈಸ್ ಭಾಳ ಇಂಪಾರ್ಟೆಂಟ್. ಹದಿನಾರು ಮೀಟ್ರ್ ನಿಮ್ಗೆ ಎಕ್ಸಲೆಂಟ್ ರನ್ನಿಂಗ್. ಸೊ ಇದೇ ರೀತಿ ಮತ್ತೆ ಏನಾದರೂ ಡೌಟ್ಗಳಿದ್ರೆ ಕಮೆಂಟ್ ಮಾಡಿರಿ. ಮತ್ತು ಅಗ್ನಿವೀರ ಬ್ಯಾಚ್ ಹೊಸದು ಬ್ಯಾಚ್ ಈಗ ಸ್ಟಾರ್ಟ್ ಐತಿ ಇಪ್ಪತ್ನಾಲ್ಕನೇ ತಾರೀಕಿಂದ. ಯಾರಾದರೂ ಬಂದು ಜಾಯ್ನ್ ಆಗ್ಬೋದು. ವಿಡಿಯೋನ ಶೇರ್ ಮಾಡಿರಿ. Thank you. Jai Hind. ಬೋಲೋ ಭಾರತ್ ಮಾತಾ ಕಿ.